ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನ ಇಟ್ಟು ರಕ್ಷಣೆ ಅನುಭವಕ್ಕೆ ಬಂದ ನಂತರವೂ ಕೂಡ ಕೆಲವೊಂದು ಪಾಪಗಳನ್ನ, ಕೆಲವೊಂದು ಸ್ವಭಾವಗಳನ್ನ ಪೂರ್ಣವಾಗಿ ಜಯಿಸುವುದಕ್ಕಾಗುತ್ತಾ ಇಲ್ಲ. ಅದು ನನ್ನೊಟ್ಟಿಗೆ ಪದೇ ಪದೇ ಹೋರಾಡುತ್ತಾ ಇದೆ. ಏನ್ ಮಾಡುವುದೆಂದು ಕೇಳಿದರೆ ದೇವರ ವಾಕ್ಯವು ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಾದರೆ ಅವನು ನೂತನ ಸೃಷ್ಟಿಯಾದನು, ಈಗೋ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು ಎಂಬುದಾಗಿ. ಅಂದ್ರೆ ಎಲ್ಲವೂ ನೂತನವಾಗಬೇಕು ಅಂದ್ರೆ ಪ್ರತಿನಿತ್ಯವೂ ಕೂಡ ನಾವು ಕ್ರಿಸ್ತನಿಗೆ ಒಳಗಾಗುತ್ತಾ ಇರಬೇಕು, ಆತನಲ್ಲಿ ಆಳವಾದ ಅನುಭವಗಳಲ್ಲಿ ನಡೆಯುತ್ತಾ ಇರಬೇಕು. ಪವಿತ್ರಾತ್ಮನ ಒಂದು ಅನ್ಯೋನ್ಯತೆಯಲ್ಲಿ ಕ್ರೈಸ್ತ ಜೀವಿತವನ್ನ ನಡೆಸುವಾಗ ಪ್ರತಿನಿತ್ಯವೂ ಕೂಡ ನೂತನ ಸೃಷ್ಟಿಗಳಾಗಿ ಹಳೆಯದೆಲ್ಲವೂ ಕೂಡ ನೀಗಿ ಪ್ರತಿನಿತ್ಯವೂ ಕೂಡ ಹೊಸ ಅನುಭವದಲ್ಲಿ, ಹೊಸ ಆಶೀರ್ವಾದದಲ್ಲಿ ಜೀವಿತವನ್ನ ಮುನ್ನಡೆಸಬಹುದಾಗಿದೆ. ಆದ್ದರಿಂದ ಕ್ರಿಸ್ತನಲ್ಲಿ ನೂತನವಾಗುವಂಥದ್ದು ಪ್ರತಿನಿತ್ಯದ ಅನುಭವ ಎಂಬುದನ್ನು ತಿಳಿದು ಅದಕ್ಕಾಗಿ ಸಮರ್ಪಿಸಿ ವಿಶೇಷವಾದ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದುತ್ತೀರಾ.